ದೆಹಲಿ ಚಲೋ ಹಿನ್ನೆಲೆಯಲ್ಲಿ ಶಿವಮೊಗ್ಗದಲ್ಲಿ ಕೆಆರ್ಎಸ್ ಪಾರ್ಟಿಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. shivamogga ನಗರದ ಕೋರ್ಟ್ ಸರ್ಕಲ್ನಲ್ಲಿ ಕೇಂದ್ರದ ತಾರತಮ್ಯ ನೀತಿಯನ್ನು ಖಂಡಿಸಿ ಘೋಷಣೆ ಹಾಕಿದ್ರು.
ಈ
ಕೂಡಲೇ ರಾಜ್ಯ ಸರ್ಕಾರಕ್ಕೆ ಹಣ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿದ್ರು. ರಾಜ್ಯ ಸರ್ಕಾರ ತೆರಿಗೆ ಪಾಲು ಕೇಳ್ತಾ ಇದೆ, ಕೇಂದ್ರ ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯಿಸಲಾಯಿತು.
ಕೊಡಲು ಇವತ್ತು ಕೇಂದ್ರ ಒಕ್ಕೂಟ ಸರ್ಕಾರ ಮೀನಾಮೇಷ ಎಣಿಸಿ ಕನ್ನಡಿಗರಿಗೆ ದ್ರೋಹ ಬಗೆತಾ ಇದೆ ಬಂಧುಗಳೇ. ಇದು ಪ್ರತಿಯೊಬ್ಬ ನಾಗರಿಕರು ನೀವು ಇದನ್ನು ಎಚ್ಚೆತ್ತುಕೊಳ್ಬೇಕು ಬಂಧುಗಳೇ. ಈ ಕೆಲವು ವರ್ಷಗಳಿಂದ ಹದಿನಾಲ್ಕು ಜನರಿಗೆ ಆಶ್ವಾಸನೆ ಕೊಟ್ಟು ಚುನಾವಣೆ ಆದ ನಂತರ ತಕ್ಷಣ ಅದನ್ನ ತೆರವುಗೊಳಿಸೋದು, ಜನಗಳಿಗೆ ಮೋಸ ಮಾಡೋದು, ಇದನ್ನೆಲ್ಲ ಮಾಡ್ತಾನೇ ಬಂದಿದೆ. ಅದು ಹೆಚ್ಚಿಗೆ ನಮ್ಮ ಕರ್ನಾಟಕಕ್ಕೆ ಮಾಡ್ತಾ ಬಂದಿದೆ. ಅತಿ ಹೆಚ್ಚು ಅತಿ ಹೆಚ್ಚು G S second place Maharashtra ಒಂದನೇದು ರಾಜ್ಯದಲ್ಲಿ, ದೇಶದಲ್ಲಿ ಸೆಕೆಂಡ್ ಪ್ಲೇಸ್ ಕರ್ನಾಟಕ. ಈ ಕರ್ನಾಟಕಕ್ಕೆ ಈ ರೀತಿ ಅನ್ಯಾಯ ಮಾಡ್ತಿದ್ದಾರೆ ಬಂಧುಗಳೇ. ಮುಂದಿನ ದಿನದಲ್ಲಿ ನಾವು ಸಹ ಕರ್ನಾಟಕ ರಾಜ್ಯದಲ್ಲಿ ಆಡಳಿತಕ್ಕೆ ಬರ್ತೀವಿ ಬಂಧುಗಳು ಬಂಧುಗಳೇ. ಆವತ್ತಿನ ದಿವಸ ಕೇಂದ್ರ ಒಕ್ಕೂಟ ಸರ್ಕಾರ ನಿಮ್ಮನ್ನ ಒಂದು ಚೂರು ಎಡೆಯಾಡಕ್ಕೆ ಬಿಡಲ್ಲ ಬಂಧುಗಳೇ. ನಾವು ಈ ಸರಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಲೋಕಸಭೆಗೆ ಚುನಾಯಿತರಾಗಿ ನಿಲ್ತಾ ಇದೀವಿ ಬಂಧುಗಳೇ. ಒಂದೇ ಒಂದು ಕ್ಯಾಂಡಿಡೇಟ್ ನಾವು ಸಂಸದರಲ್ಲಿ ಪ್ರವೇಶ ಮಾಡಿದ್ರೆ ಸಂವಿಧಾನದ ವಿರುದ್ಧ ಒಂದೇ ಒಂದು ತಲೆ ಎತ್ತಕ್ಕೆ ಬಿಡಲ್ಲ. ಇದನ್ನ ಒಕ್ಕೂಟ ಸರ್ಕಾರಕ್ಕೆ ಹೇಳ್ತಾ ಇದೀವಿ ಬಂಧುಗಳೇ. ಯಾವ ರೀತಿಯಲ್ಲಿ ಯಾರಿಗೋಸ್ಕರ ಈ ಸಂವಿಧಾನ ಇದೆ, ಯಾರಿಗೋಸ್ಕರ ಇದೆಲ್ಲ ಆಡಳಿತ ನಡೀತಿದೆ, ಪ್ರತಿಯೊಬ್ಬ
ನ್ಯಾಯ ಬೇಕು. ನ್ಯಾಯಯುತ ತೆರಿಗೆ ಪಾಲು ನೀಡದೆ ವಂಚಿಸುತ್ತಿರುವ ಕೇಂದ್ರ ಒಕ್ಕೂಟ ಸರ್ಕಾರಕ್ಕೆ, ಕನ್ನಡಿಗರಿಗೆ ನ್ಯಾಯಯುತ ತೆರಿಗೆ ಪಾಲು ನೀಡದೆ ವಂಚಿಸುತ್ತಿರುವ ಕೇಂದ್ರ ಒಕ್ಕೂಟ ಸರ್ಕಾರಕ್ಕೆ, ಕನ್ನಡಿಗರಿಗೆ ಬರ ಪರಿಹಾರ ಅನುದಾನ ನೀಡದೆ ವಂಚಿಸುತ್ತಿರುವ ಕೇಂದ್ರ ಒಕ್ಕೂಟ ಸರ್ಕಾರಕ್ಕೆ, ಕರ್ನಾಟಕಕ್ಕೆ ಬರ ಪರಿಹಾರ ಅನುದಾನ.
ರಾಜ್ಯ ಸರ್ಕಾರ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ದೆಹಲಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ರಾಜ್ಯದಲ್ಲಿ ಈ ಪ್ರತಿಭಟನೆಗೆ ಹಲವಾರು ಪಕ್ಷಗಳು ಕೂಡ ಇದೀಗ ಬೆಂಬಲವನ್ನ ನೀಡ್ತಾ ಇದ್ದಾವೆ. ದೆಹಲಿ ಚಲೋ ಹಿನ್ನೆಲೆಯಲ್ಲಿ ಶಿವಮೊಗ್ಗದಲ್ಲಿ ಕೆಆರ್ಎಸ್ ಪಾರ್ಟಿಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಲಾಯಿತು. shivamogga ನಗರದ ಕೋರ್ಟ್ ಸರ್ಕಲ್ನಲ್ಲಿ ಕೇಂದ್ರದ ತಾರತಮ್ಯ ನೀತಿಯನ್ನು ಖಂಡಿಸಿ ಘೋಷಣೆಯನ್ನ ಹಾಕಿದ್ರು. ಕೂಡಲೇ ರಾಜ್ಯ ಸರ್ಕಾರಕ್ಕೆ ಹಣ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿದ್ರು. ರಾಜ್ಯ ಸರ್ಕಾರ ತೆರಿಗೆ ಪಾಲು ಕೇಳ್ತಾ ಇದೆ, ಕೇಂದ್ರ ಸರ್ಕಾರ ಕೂಡಲೇ ಅದನ್ನ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯಿಸಿದ್ರು.
ಅದನ್ನ ತೆರವುಗೊಳಿಸೋದು, ಜನಗಳಿಗೆ ಮೋಸ ಮಾಡೋದು, ಇದನ್ನೆಲ್ಲ ಮಾಡ್ತಾನೇ ಬಂದಿದೆ. ಅದು ಹೆಚ್ಚೆ ನಮ್ಮ ಕರ್ನಾಟಕಕ್ಕೆ ಮಾಡ್ತಾ ಬಂದಿದೆ. ಅತಿ ಹೆಚ್ಚು ಅತಿ ಹೆಚ್ಚು G S second place Maharashtra ಒಂದನೇದು ರಾಜ್ಯದಲ್ಲಿ, ದೇಶದಲ್ಲಿ ಸೆಕೆಂಡ್ ಪ್ಲೇಸ್ ಕರ್ನಾಟಕ. ಈ ಕರ್ನಾಟಕಕ್ಕೆ ಈ ರೀತಿ ಅನ್ಯಾಯ ಮಾಡ್ತಿದ್ದಾರೆ ಬಂಧುಗಳೇ. ಮುಂದಿನ ದಿನದಲ್ಲಿ ನಾವು ಸಹ ಕರ್ನಾಟಕ ರಾಜ್ಯದಲ್ಲಿ ಆಡಳಿತಕ್ಕೆ ಬರ್ತೀವಿ ಬಂಧುಗಳು. ಬಂಧುಗಳೇ, ಆವತ್ತಿನ ದಿವಸ ಕೇಂದ್ರ ಒಕ್ಕೂಟ ಸರ್ಕಾರ ನಿಮ್ಮನ್ನ ಒಂದು ಚೂರು ಎಡೆಯಾಡಕ್ಕೆ ಬಿಡಲ್ಲ ಬಂಧುಗಳೇ. ನಾವು ಈ ಸರಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಲೋಕಸಭೆಗೆ ಚುನಾಯಿತರಾಗಿ ನಿಲ್ತಾ ಇದೀವಿ ಬಂಧುಗಳೇ. ಒಂದೇ ಒಂದು ಕ್ಯಾಂಡಿಡೇಟ್ ನಾವು ಸಂಸದರಲ್ಲಿ ಪ್ರವೇಶ ಮಾಡಿದ್ರೆ ಸಂವಿಧಾನದ ವಿರುದ್ಧ ಒಂದೇ ಒಂದು ತಲೆ ಎತ್ತಕ್ಕೆ ಬಿಡಲ್ಲ. ಇದನ್ನ ಒಕ್ಕೂಟ ಸರ್ಕಾರಕ್ಕೆ ಹೇಳ್ತಾ ಇದೀವಿ.